ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಿಸಿರುವಂತೆ ಪಂಪ ಪ್ರಶಸ್ತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಪಂಪ ಯಾರಪ್ಪ ಅಂದ್ರೆ, ಪಂಪ ಅಂತಕ್ಕವರು ಕನ್ನಡದ ಆದಿಕವಿಯಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು. ಈ ಪಂಪ ಅವರು ಸಾರಿ ಪಂಪ ಅವ್ರಿಗೆ ಸಂಬಂಧಪಟ್ಟಿರುವಂತೆ ಈ ಪ್ರಶಸ್ತಿಗಳನ್ನ ನೀಡ್ತಕ್ಕಂಥದ್ದು. ಈ ಪಂಪ ಪ್ರಶಸ್ತಿ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ನೀಡ್ತಕ್ಕಂಥದ್ದು. ಮೊದಲಿಗೆ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಕೊಟ್ಟಿರ್ತಕ್ಕಂಥವ್ರು ಅಥವಾ ಮೊದಲು ಪಡೆದಿರ್ತಕ್ಕಂಥ ಕವಿ ಯಾರಪ್ಪ ಅಂದ್ರೆ ಕುವೆಂಪು ಅವರು, ಕೆ ವಿ ಪುಟ್ಟಪ್ಪ ಅವರು. ಅವರ ಯಾವ ಕೃತಿಗೆ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದ್ರಪ್ಪ ಅಂತ ಹೇಳಿದ್ರೆ ಶ್ರೀ ರಾಮಾಯಣಂ ದರ್ಶನಂ ಅಂತಕ್ಕಂಥ ಕೃತಿಗೆ ಈ ಪಂಪ ಪ್ರಶಸ್ತಿಯನ್ನು ಪಡೆದರು ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ. ಎರಡನೆಯದಾಗಿ ಪಡೆದಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಪೂತಿ ನಂ ಶ್ರೀಕಂಠಯ್ಯ ಅವರು ಎರಡನೇ ಬಾರಿ ಪಡೆದಿರ್ತಕ್ಕಂಥವ್ರು. ಅವರು ಭಾರತದ ಕಾವ್ಯ ಮೀಮಾಂಸೆ ಅಥವಾ ಭಾರತೀಯ ಕಾವ್ಯ ಮೀಮಾಂಸೆ ಅಂತಕ್ಕಂಥ ಕೃತಿಗೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥವ್ರು. ಮೂರನೇ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಡಾಕ್ಟರ್ ಕೆ ಶಿವರಾಮ ಕಾರಂತ ಅವರು ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು. ಯಾವ ಒಂದು ಕೃತಿಗೆ ಅಪ್ಪ ಅಂತಂದ್ರೆ ಮೈ ಮನಗಳಲ್ಲಿ ಸುಳಿಯಲ್ಲಿ ಅಂತಕ್ಕಂಥ ಒಂದು ಕೃತಿಗೆ ಈ ಒಂದು ಪಂಪ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪಡೆದಿರ್ತಕ್ಕಂಥವರು. ನಾಲ್ಕನೇದಾಗಿ ಯಾರಪ್ಪ ಪಡೆದಿದ್ದಾರೆ ಅಂದ್ರೆ ಪ್ರೊಫೆಸರ್ ಸನಂ she Bhusanur ಮಠ ಅಂತಕ್ಕಂಥವ್ರು ಈ ಒಂದು ನಾಲ್ಕನೇ ಬಾರಿ ಈ ಪಂಪ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು. ಯಾವ ಒಂದು ಕೃತಿಗಪ್ಪ ಅಂದ್ರೆ ಶೂನ್ಯ ಸಂಪಾದನೆಯ ಮೇಲೆ ವಿಮರ್ಶನೆ ಬರೆದಿರ್ತಕ್ಕಂಥ ಒಂದು ಕೃತಿಗೆ ಈ ಒಂದು ಪಂಪ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪಡೆದಿರ್ತಕ್ಕಂಥವ್ರು. ಐದನೇದಾಗಿ ಯಾರಪ್ಪ ಪಡೆದಿದ್ದಾರೆ ಅಂದ್ರೆ ಡಾಕ್ಟರ್ ಪೂತಿ ನರಸಿಂಹಾಚಾರ್ ಅಂತಕ್ಕಂಥವ್ರು ಪಡೆದಿದ್ದಾರೆ. ಯಾವ ಒಂದು ಕೃತಿಗಪ್ಪ ಅಂತ ಹೇಳಿದ್ರೆ ಶ್ರೀ ಹರಿಚ ಚಂದ್ರ ಚರಿತೆ ಸಾರಿ ಶ್ರೀ ಹರಿಚರಿತ್ರೆ ಅಂತಕ್ಕಂಥದ್ದು ಒಂದು ಕೃತಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು. ಆರನೇದಾಗಿ ಪ್ರೊಫೆಸರ್ ಎನ್ ಮೂರ್ತಿರಾವ್ ಅವರು ಪಡೆದಿದ್ರೆ ಅವರು ಯಾವ ಒಂದು ಕೃತಿಗೆ ಈ ಒಂದು ಪ್ರಶಸ್ತಿಯನ್ನು ಪಡೆದಿದ್ರಪ್ಪ ಅಂದ್ರೆ ದೇವರು ಅಂತಕ್ಕಂಥ ಒಂದು ಕೃತಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು. ಏಳನೇದಾಗಿ ಪ್ರೊಫೆಸರ್ ಎಂ ಗೋಪಾಲಕೃಷ್ಣ ಅಡಿಗ ಅಂತಕ್ಕವರು ಸುವರ್ಣ ಪುತ್ತಳಿ ಅಂತಕ್ಕಂಥ ಒಂದು ಕೃತಿಗೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಪಂಪ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು. ಎಂಟನೇ ವ್ಯಕ್ತಿ ಯಾರಪ್ಪ ಈ ಪಂಪ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು ಅಂದ್ರೆ ವಿದ್ವಾನ್ ಸೇಡಿಯಾಪು ಕೃಷ್ಣ ಭಟ್ಟ ಅಂತಕ್ಕಂಥವ್ರು ಈ ಎಂಟನೇ ಬಾರಿಗೆ ಪಡೆದಿರ್ತಕ್ಕಂಥವ್ರು. ಯಾವ ಒಂದು ಕೃತಿಗಪ್ಪ ಅಂದ್ರೆ ವಿಚಾರ ಪ್ರಪಂಚ ಅಂತಕ್ಕಂಥ ಕೃತಿಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು. ಒಂಬತ್ತನೇದಾಗಿ ಡಾಕ್ಟರ್ ಕೆ ಎಸ್ ನರಸಿಂಹಸ್ವಾಮಿ ಅವರು ದುಂಡು ಮಲ್ಲಿಗೆ ಅಂತಕ್ಕಂಥ ಕೃತಿಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪಡೆದಿರ್ತಕ್ಕಂಥವ್ರು. ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಮೊದಲಿಗೆ ಸಮಗ್ರ ಸಾಹಿತ್ಯದಲ್ಲಿ ಪಡೆದಿರ್ತಕ್ಕಂಥ ಮೊದಲ ಕವಿ ಆಗಿರ್ತಕ್ಕಂಥವ್ರು. ಸಮಗ್ರ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವ ಹಾಗೆ ಮೊದಲು ಪಂಪ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಕವಿ ಯಾರನ್ನ ಇದ್ರೆ ಅದು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಅಂತ ಹೇಳ್ತಕ್ಕಂಥದ್ದು. ಹನ್ನೊಂದನೇದಾಗಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಸಮಗ್ರ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೊದಲಿಗೆ ಪಂಪ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥವರು. ಹನ್ನೆರಡನೇದಾಗಿ ಪ್ರೊಫೆಸರ್ they Javaregowda ಅಂತಕ್ಕಂಥ ಕವಿ ಸಮಗ್ರ ಸಾಹಿತ್ಯಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲಿಗೆ ಪಡೆದಿರತಕ್ಕಂಥವರು. ಹದಿಮೂರನೇದಾಗಿ ಯಾರಪ್ಪ ಪಡೆದಿದ್ದಾರೆ ಅಂದ್ರೆ ಪ್ರೊಫೆಸರ್ ಚನ್ನವೀರ ಕಣವಿ ಅಂತಕ್ಕಂಥವರು ಕವಿತೆಗಳಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಂಪ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥದ್ದು. ಹದಿನಾಲ್ಕನೇ ವ್ಯಕ್ತಿ ಯಾರಪ್ಪ ಈ ಪಂಪ ಪ್ರಶಸ್ತಿಯನ್ನು ಪಡೆದವರು ಅಂದ್ರೆ ಡಾಕ್ಟರ್ ಎಲ್ ಸುಬ್ಬರಾಜು ಅಂತಕ್ಕಂಥವ್ರು ಸಮಗ್ರ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರೋಂಗೆ ಎರಡ್ ಸಾವಿರದ ಇಸ್ವಿಯಿಂದ ಪಡೆದಿರ್ತಕ್ಕಂಥವ್ರು. ಹದಿನೈದನೇ ವ್ಯಕ್ತಿ ಯಾರಪ್ಪ ಅಂದ್ರೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಸಮಗ್ರ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರೋಂಗೆ ಎರಡ್ ಸಾವಿರದ ಒಂದನೇ ವರ್ಷದಲ್ಲಿ ಈ ಒಂದು ಪಂಪ ಪ್ರಶಸ್ತಿನ ಪಡೆದಿರ್ತಕ್ಕಂಥವ್ರು. ಹದಿನಾರನೆಯವರು ಯಾರಪ್ಪ ಅಂದ್ರೆ ಶ್ರೀ ಎಂ ಚಿದಾನಂದ ಮೂರ್ತಿ ಅಂತಕ್ಕವರು ಕನ್ನಡ ಸಾಹಿತ್ಯ ಸೇವೆಗೆ ಸಂಬಂಧಪಟ್ಟಿರೋಂಗೆ ಎರಡ್ ಸಾವಿರದ ಎರಡರಲ್ಲಿ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥವ್ರು. ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು ಕನ್ನಡ ಸಾಹಿತ್ಯಕ್ಕೋಸ್ಕರ ಎರಡ್ ಸಾವಿರದ ಮೂರರಲ್ಲಿ, doctor L sorry H L Nagegowda ಅವರು ಕನ್ನಡ ಸಾಹಿತ್ಯ ಸೇವೆಗಾಗಿ ಎರಡ್ ಸಾವಿರದ ನಾಲ್ಕು, ಎಸ್ ಎಲ್ ಭೈರಪ್ಪ ಅವರು ಎರಡ್ ಸಾವಿರದ ಐದರಲ್ಲಿ ಕನ್ನಡ ಸಾಹಿತ್ಯ ಸೇವೆಗಾಗಿ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥವ್ರು. ಜಿ ಎಸ್ ಹಾಮನೂರವರು ಸಾಮಾನ್ಯ ಸೇವೆ ಅಥವಾ ಸಾಹಿತ್ಯ ಸೇವೆಗಾಗಿ ಎರಡ್ ಸಾವಿರದ ಆರರಲ್ಲಿ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥವ್ರು. ಯಶವಂತ ಚಿತ್ತಾಲ, ಶ್ರೀ ಟಿ ವೆಂಕಟಾಚಲ ಶಾಸ್ತ್ರಿ, ಚಂದ್ರಶೇಖರ್ ಪಾಟೀಲ ಇವರೆಲ್ಲ ಕನ್ನಡ ಸಮಗ್ರ ಸಾಹಿತ್ಯಕ್ಕೋಸ್ಕರನೇ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥವ್ರು. ಇಪ್ಪತ್ತ್ ಮೂರನೇ ವ್ಯಕ್ತಿ ಯಾರಪ್ಪ ಅಂದ್ರೆ ಗೋವಿಂದರಾಯ್ ಎಚ್ ನಾಯಕ್ ಸಾಹಿತ್ಯ ಸೇವೆಗಾಗಿ ಎರಡ್ ಸಾವಿರದ ಹತ್ತರಲ್ಲಿ, ಬರಗೂರು ರಾಮಚಂದ್ರಪ್ಪ ಅವರು ಸಾಹಿತ್ಯ ಸೇವೆಗಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ, ಡಾಕ್ಟರ್ ಎನ್ ಶಂಕರ ಭಟ್ಟ ಅವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಸಮಗ್ರ ಸಾಹಿತ್ಯ ಸೇವೆಗಾಗಿ, ಕಯ್ಯಾರ ಕಿಞ್ಞಣ್ಣ ರೈ ಅವರು ಸಹ ಎರಡ್ ಸಾವಿರದ ಹದಿಮೂರರಲ್ಲಿ, ಜಿ ವೆಂಕಟ ಸುಬ್ಬಯ್ಯ ಅವರು ಕನ್ನಡದ ಲೆಕ್ಸೋಗ್ರಫಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪಡೆದಿರ್ತಕ್ಕಂಥವ್ರು. ಸೊ ಸುಮಾರು ಎರಡ್ ಸಾವಿರದ ಹದಿಮೂರರವರೆಗೂ ಸಮಗ್ರ ಸೇವೆಗೋಸ್ಕರನೇ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದ್ರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲಿಗೆ ಜಿ ವೆಂಕಟ ಸುಬ್ಬಯ್ಯಣ್ಣ ಅಂತಕ್ಕಂಥವ್ರು ಕನ್ನಡದ ಲೆಕ್ಸೋಗ್ರಫಿ ಕೃತಿಗೆ ಈ ಒಂದು ಪಂಪ ಪ್ರಶಸ್ತಿಯನ್ನು ಪಡೆದಿರತಕ್ಕಂತ ಒಬ್ಬ ಲೇಖಕರಾಗಿರ್ತಕ್ಕಂಥವ್ರು. ಮೊದಲಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಮೊದಲಿಗೆ ಪಡೆದಕ್ಕಂಥವ್ರು. ಸೊ ಎರಡ್ ಸಾವಿರದಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಒಬ್ಬೇ ಒಬ್ಬ ಕವಿಗೆ ಈ ಒಂದು ಪರ್ಟಿಕ್ಯುಲರ್ ಕೃತಿಗೆ, ಅಂದ್ರೆ ಒಂದು ಒಂದೇ ಒಂದು ಕೃತಿಗೆ ಈ ಪಂಪ ಪ್ರಶಸ್ತಿ ದೊರಕಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತಿದ್ರೆ ಅದು ಜಿ ವೆಂಕಟ ಸುಬ್ಬಯ್ಯ ಅವರಿಗೆ. ಆ ಕೃತಿ ಹೆಸರೇನಪ್ಪಾ ಅಂತ ಹೇಳಿದ್ರೆ ಕನ್ನಡ ಲೆಕ್ಸೋಗ್ರಫಿ ಕೃತಿ.
ಇಪ್ಪತ್ತೆಂಟನೇದು ಬಿ ಎನ್ ಸನದಿ ಎರಡ್ ಸಾವಿರದ ಹದಿನೈದರಲ್ಲಿ, ಹಂಪ ನಾಗರಾಜಯ್ಯ ಎರಡ್ ಸಾವಿರದ ಹದಿನಾರರಲ್ಲಿ, ಕೆ ಎಸ್ ನಿಸಾರ್ ಅಹ್ಮದ್ ನಿತ್ಯೋತ್ಸವ ಕವಿ ಅಂತ ಸಹ ಇವನ್ ಕರೀತಾರೆ ಎರಡ್ ಸಾವಿರದ ಹದಿನೇಳರಲ್ಲಿ, S Shetty sorry S Shettar ಸಾಹಿತ್ಯ ಸೇವೆ ಕನ್ನಡ ಸಾಹಿತ್ಯ ಸೇವೆಗೆ ಸಂಬಂಧಪಟ್ಟಿರಂಗೆ ಎರಡ್ ಸಾವಿರದ ಹದಿನೇಳರ ಹದಿನೆಂಟರಲ್ಲಿ, ಸಿದ್ದಲಿಂಗಯ್ಯ ಅವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಂಪ ಪ್ರಶಸ್ತಿಯನ್ನು ಸಿಕ್ಕಿರ್ತಕ್ಕಂಥದ್ದು. ಸೊ ನಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ವಿಷಯಗಳೇನಪ್ಪಾ ಇದ್ರೊಳಗಡೆ ಅಂದ್ರೆ ಕೊನೆಯದಾಗಿ ಅಥವಾ ಇತ್ತೀಚಿನದಾಗಿ, ಸೊ ಕೊನೆಯ ಅಥವಾ ಇತ್ತೀಚಿನದಾಗಿ ಯಾವ ವ್ಯಕ್ತಿಗೆ ಅಥವಾ ಯಾವ ಕವಿಗೆ ಪಂಪ ಪ್ರಶಸ್ತಿ ದೊರಕಿದೆಯಪ್ಪ ಅಂದ್ರೆ ಡಾಕ್ಟರ್ ಸಿದ್ದಲಿಂಗಯ್ಯ ಅವರಿಗೆ ಪಂಪ ಪ್ರಶಸ್ತಿ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಸೊ ಈ ಮೂರು ವ್ಯಕ್ತಿಗಳು ತುಂಬಾ ಇಂಪಾರ್ಟೆಂಟು. ಎರಡ್ ಸಾವಿರದ ಹದಿನೇಳು ಪಂಪ ಪ್ರಶಸ್ತಿ, ಎರಡ್ ಸಾವಿರದ ಹದಿನೆಂಟು ಪಂಪ ಪ್ರಶಸ್ತಿ, ಎರಡ್ ಸಾವಿರದ ಹತ್ತೊಂಬತ್ತು ಪಂಪ ಪ್ರಶಸ್ತಿ ಇಂಪಾರ್ಟೆಂಟು. ಎರಡ್ ಸಾವಿರದ ಹದಿನೇಳು ಕೆ ಎಸ್ ನಿಸಾರ್ ಅಹ್ಮದ್ ಆಗಿದ್ರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಎಸ್ ಶೆಟ್ಟರ್ ಅವರು, ಎರಡ್ ಸಾವಿರದ ಒಂಬತ್ತರ ಹತ್ತೊಂಬತ್ತರಲ್ಲಿ ಸಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿದ್ದಲಿಂಗಯ್ಯ ಅವರು. ಈ ಮೂರು ವ್ಯಕ್ತಿಗಳ ಅಥವಾ ಈ ಮೂರು ಕವಿಗಳು ರೀಸೆಂಟ್ ಆಗಿ ಪಡೆದಿರ್ತಕ್ಕಂಥವ್ರು ಈ ಪಂಪ ಪ್ರಶಸ್ತಿಯನ್ನು. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಎರಡು ಸಾವಿರದ ಇಂದ ಎರಡು ಸಾವಿರನೇ ವರ್ಷದಿಂದ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಕೇವಲ ಒಬ್ಬೇ ಒಬ್ಬ ವ್ಯಕ್ತಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಒಬ್ಬೇ ಒಬ್ಬ ಕವಿಗೆ ಪರ್ಟಿಕ್ಯುಲರ್ ಕೃತಿಗೆ ಒಂದೇ ಒಂದು ಕೃತಿಗೋಸ್ಕರನೇ ಈ ಪಂಪ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ವ್ಯಕ್ತಿ ಯಾರಪ್ಪ ಅಂದ್ರೆ ಜಿ ವೆಂಕಟ ಸುಬ್ಬಯ್ಯ. ಆ ಒಂದು ಕೃತಿ ಹೆಸರೇನಪ್ಪಾ ಅಂದ್ರೆ ಕನ್ನಡ ಲೆಕ್ಸೋಗ್ರಫಿ ಅಂತಕ್ಕಂಥವ್ರು. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಯಾವ ವರ್ಷದಿಂದ ಸಮಗ್ರ ಸಾಹಿತ್ಯಕ್ಕೆ ಈ ಒಂದು ಪಂಪ ಪ್ರಶಸ್ತಿಯನ್ನು ಕೊಡ್ತಾ ಅಥವಾ ನೀಡ್ತಾ ಇರ್ತಕ್ಕಂಥದ್ದಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೊದಲಿಗೆ ಎಂ ಎಂ ಕಲಬುರ್ಗಿ ಅವರಿಗೆ ಸಮಗ್ರ ಸಾಹಿತ್ಯಕ್ಕೋಸ್ಕರನೇ ಮೊದಲಿಗೆ ಈ ಒಂದು ಪಂಪ ಪ್ರಶಸ್ತಿಯನ್ನು ನೀಡ್ತಕ್ಕಂಥ ಅಭ್ಯಾಸವನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಆರಂಭ ಆಗಿರ್ತಕ್ಕಂಥ. ಅದಕ್ಕೆ ಮೊದಲೆಲ್ಲ ಪರ್ಟಿಕ್ಯುಲರ್ ಕೃತಿಗೆ ಈ ಒಂದು ಪಂಪ ಪ್ರಶಸ್ತಿಯನ್ನು ನೀಡ್ತಕ್ಕಂಥ ಒಂದು ಅಭ್ಯಾಸ ಇರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತಾರ ನಂತರ ಯಾವುದೇ ತರವಾದಂತಹ ಪರ್ಟಿಕ್ಯುಲರ್ ಕೃತಿಗೆ ಆಯ್ಕೆ ಮಾಡ್ಕೊಂಡಿಲ್ಲ. ಆದ್ರೆ ಕೇವಲ ಎರಡು ಕವಿಗಳ ಕೃತಿಗಳನ್ನು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಂದು ಯಾರಪ್ಪ ಅಂದ್ರೆ ಚನ್ನವೀರ ಕಣವಿ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕವಿತೆಗಳು ಅಂತಕ್ಕಂತ ಒಂದು ಕೃತಿಗೆ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೊಮ್ಮೆ ಆಯ್ಕೆ ಆಗಿರ್ತಕ್ಕಂಥದ್ದು ಯಾವಪ್ಪ ಅಂದ್ರೆ ಕನ್ನಡ ಲೆಕ್ಸೋಗ್ರಫಿ ಅಂತ ಕೃತಿಗೆ ಈ ಒಂದು ಪಂಪ ಪ್ರಶಸ್ತಿಯನ್ನ ನೀಡಿರ್ತಕ್ಕಂಥದ್ದು. ಹಲೋ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಇನ್ಫಾರ್ಮೇಶನ್ ನಮಗೆ ಉಪಯೋಗ ಬಂದಿದೆ ಅನ್ಕೊಂಡಿದ್ದೀನಿ. ಮೊದಲಿಗೆ ನೀವು ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಏನಾದ್ರೂ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ದಯವಿಟ್ಟು ಈ- ಈ ವಿಡಿಯೋನ ನಿಮ್ ಫ್ರೆಂಡ್ ಜೊತೆಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಪಿ ಡಿ ಎಫ್ ನಿಮ್ಗೆ ಏನಾರ ಬೇಕಂದ್ರೆ ದಯವಿಟ್ಟು ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಈ ವಿಡಿಯೋ ಜೊತೆಗೆ ಈ ಒಂದು ಪಿ ಡಿ ಎಫ್ ಅನ್ನು ಸಹ ನಾನು ಅಪ್ಡೇಟ್ ಮಾಡಿರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.